ಹಾ ಬರ್ರಿ ಬರ್ರಿ. ಹಾ ಈರುಳ್ಳಿ ಕಟ್ ಮಾಡ್ದಮ್ಮ, ಪಟ ಪಟ ಕಟ್ ಮಾಡ. ಹಾ ಸರ, ಮತ್ತೇನ್ ಬೇಕ್ರಿ ನಿಮಗೆ ಸರ?
ಪ್ಲೇಟ್ ರೈಸ್ ಹಾಕಿ ಅಣ್ಣ.
ಎಗ್ ರೈಸ್ ರೀ. ಮೀನಾ ಫ್ರೆಶ್ ಐತ್ರಿ, ಬರ್ರಿ ಮೀನಾ ತಗೋರಿ ಅಣ್ಣ. ಒಂದ್ ಒಂದ್ ಮೀನಾ ತಗೋರಿ. ಮೀನಾ ಹಾಕ್ಲಿ ರೀ? ಏ ರೈಸ್ ಅಷ್ಟೇ ರೀ. ಹಾ ತಗೋರಿ, ಬರ್ರಿ ಬರ್ರಿ.
ಇದನ್ನ ನೋಡ್, ನಾ ಹೇಳಿದ್ನಲ್ಲ ಅಂಗಡಿ, ನಮ್ಮ ಕುಮಾರಣ್ಣ ಎಗ್ರೆಸ್ ಮಸ್ತ್ ಮಾಡ್ತಾನ. ಬಾ.
ಮಾಡ್ತಾನಿಲ್ಲ.
ಹಾ, ಒಂದ್ ನಂಬರ್.
ಏ ಬರ್ರಿ ಅಣ್ಣ, ಬರ್ರಿ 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 ಬರ್ರಿ.
ಏನಣ್ಣ ಬಿಸಿ ಐತಾ?
ಏ ಏಕದಮ್ ಫ್ರೆಶ್. ಎಷ್ಟ್ ಬೇಕು ಸರ್? ಹಾ ಬಿಸಿ ಐತ್, ಕುಂದ್ರಣ್ಣ ಕುಂದ್ರಿ.
ಏ ವೇಟ್ರ ಬಾರಪ್ಪ ಇಲ್ಲಿ.
ಏನ್ ಬೇಕು ಕುಮಾರ?
ಎರಡು ರೈಸ್ ಒಂದು ಚಿಕನ್ ತಿಂತಮ್ಮ.
ಬಿಡು.
ಚಿಕನ್ ಚಲೋ ಮಾಡ್ದ ನಮ್ಮಣ್ಣ ಕಬಾಬ್. ಸ್ವಲ್ಪ ಮಸಾಲೆ ಹಾಕಿ ಸ್ವಲ್ಪ ಗರಂ ಮಾಡ್ಬಿಡೋಣ.
ಏ ಆಯ್ತು ಸರ್, ಆಯ್ತು ರೀ.
ಯಾವ ಹಿಂದೆ ಮಾಡಿರೋದು ಮುಂದೆ ಮಾಡೋದು ಬರತ್ತ.
ಏ ತಿಂದರ್ ನೋಡ್ರಿ ನೀವು. ಏನ್ ಇದು ಇದು ಮಾಡ್ಬಿಡಣ್ರಿ, ಒಳ್ಳೆ ಮಸ್ತ್ ಒಳಗ ಚಿಕನ್ ಎಗ್ ರೈಸ್ ಸ್ಪೆಷಲ್. ನಮ್ಮ ಅಂಗಡಿ chicken chicken with egg rice special ಭಾರಿ ಏಕದಮ್ ಫಸ್ಟ್ ಕ್ಲಾಸ್ ಸರ್ ಮಾಡಿರಿ.
ಹಾಂ, ಮಾಡಿ.
ಏ ಬರ್ರಿ ಸರ್. ಈರುಳ್ಳಿ ಕಟ್ ಮಾಡ್ರಿ.
ಫೇಮಸ್ ಅಣ್ಣ. ದಿನ ನಾವೆಲ್ಲ ಡೈಲಿ ಬಂದು ಇಲ್ಲೇ ತಿನ್ನೋದು.
ಹ್ಮ್ ದೂರ ಬರ್ರಿ
ನಮ್ಮ ಹುಡ್ರು ಗಿಡ್ರು ಗ್ಯಾಂಗ್ ಎಲ್ಲ ಇಲ್ಲೇ ಬರೋದು ರಾತ್ರಿ ನೈಟ್.
ಆಗ್ತಾನಿಲ್ಲಪ್ಪ.
ಏ ಬಾ, ಕೇಳ್ತೆ. ನಮ್ಮ ಎಲ್ಲ ನಮ್ಮವ್ರ.
ಏ ಬರ್ರಿ ಅಣ್ಣ, ಏ ಒಳ ಬರ್ರಿ, ಬರ್ರಿ ಬರ್ರಿ ಬರ್ರಿ, ಒಳ ಬರ್ರಿ. ಏ ಕುರ್ಚ ಕೊಡ್ರಿ ಅಣ್ಣ ರೀ. ಬರ್ರಿ ಅಣ್ಣ, ಬರ್ರಿ ಬರ್ರಿ. ರೈಸ್ ರೈಸ್ ಎಷ್ಟು ಬೇಕ್ರಿ ಅಣ್ಣ? ಹಾ ಬರ್ರಿ, ಕುಂದ್ರಿ ಅಣ್ಣ, ಕುಂದ್ರಿ.
ಅಣ್ಣ ಈರುಳ್ಳಿ ಹಾಕಣ.
ಏ ಈರುಳ್ಳಿ ಕೊಡೋರ್ಗೆ.
ಏನಣ್ಣ ಈರುಳ್ಳಿ ಇಲ್ಲ, ಲಿಂಬೆ ಹಣ್ಣಿಲ್ಲ, ಏನಣ್ಣ ಇದು?
ಏ ಲಿಂಬೆ ಕೊಟ್ರಿ ಸರ್, ಕೊಟ್ರಿ ಕೊಟ್ರಿ ಸರ್, ಕೊಟ್ರಿ, ತೋರಿ ತೋರಿ.
ನಾನು ಇಷ್ಟೆಲ್ಲ ಹುಡುಗರು ಕರ್ಕೊಂಬಂದಿ, ಕುಮಾರಣ್ಣ ಹಿಂಗ್ ಮಾಡ್ತಾನೆ ಹಂಗ್ ಮಾಡ್ತಾನೆ ಅಂತಂದೇಳಿ.
ಏ ತೋರಿ ತೋರಿ. ಏ ಈರುಳ್ಳಿ ಕೊಡ ಸರಿಗೆ.
ನಿಂಬು ಕೊಡು.
ಎಲ್ಲಿ ಇವ್ರು ಸರಿಗೆ ಹಾಕ ಈರುಳ್ಳಿ ಹಾಕ. ಅವ್ರಿಗೆ ಚಿಲ್ಲಿ ಚಿಲ್ಲಿ ಅಂತ ಕೊಡು ಅಣ್ಣರಿಗೆ. ಹಾ ಅವ್ರಿಗೆ ಕೊಡು, ಮತ್ತೆ ಏನ್ ಬೇಕು ನೋಡ್ರಿ ಎಲ್ಲ ಕೊಡು ಅಣ್ಣರಿಗೆ. ಹಾ ಸರ, ಮತ್ತೆ ಚಿಕನ್ ಚಿಕನ್ ಮಾಡೇನ್ರಿ?
ಆ ಕಡೆ ಬರಬ್ಬರಿ.
ಚಲೋ ಐತಿಲ್ರಿ ಅಣ್ಣ? ಏ thanks ರೀ ಅಣ್ಣ, ಏ thanks ಅಣ್ಣ.
ಏ
ಫಿಶ್ ಫ್ರೈ ಮಾಡ್ಯಾರಿ?
ಚಿಕನ್ ಹಾಕ್ಬಿಡೋಣ.
ಚಿಕನ್ ಹಾಕ್ಬಿಡನ್ರಿ
ಹ್ಮ್ ಎಷ್ಟು ಹಂಗಾರೆ ಬಾ ಅಣ್ಣ,
ಏನಾರು ಬೇಕಣ್ಣ ಅಕ್ಷರ?
ಅಣ್ಣ. ಚಿಕನ್ ಎಷ್ಟು ಬೇಕಣ್ಣ?
ಇನ್ನೂರು ಗ್ರಾಮ್ ಹಾಕೋಣ.
ನೂರು ಗ್ರಾಮ ಅಣ್ಣ?
ನಮ್ಮ ಹೆಸರು ಕಾಸ್ನಾಗ ಪ್ರೇಮ್ ಫೇಮಸ್ ಅಣ್ಣನ ಅಂಗಡಿ, ಎಲ್ಲಾರು ಇಲ್ಲೇ ಬರೋದು. ನೀವೇನ ಟೈಮ್ ಮಧ್ಯಾಹ್ನ ಬಂದ್ರ ಅಂತಂದ್ರೆ ನಿಮ್ಗೆ ಸಿಕ್ಕತ್ತಿಲ್ಲ ಅಂದ್ರೆ ಭಾಳ ಹೆಚ್ಚು ಮಾಡ್ಬೇಕು.
ಸಾಕ್ರಿ ಅಣ್ಣ ನೂರು ಗ್ರಾಮ?
ಹಾಂ ನೂರು ನೂರು ರೂಪಾಯಿ.
ತೋರಣ.
ಚಿಕನ್ ಯಾವ ತಾಸು ಅಣ್ಣ? ಚಿಕನ್ ತಂಬ್ರೋಪ್ಪ.
ಹಾ ಅಣ್ಣ ಕೊಟ್ಟಣ.
ಏ ಹುಡ್ರು ಒದ್ದಾಡಕತ್ತ, ಕೊಡೋಣ ಜಲ್ದಿ.
ಹಾ ಕೊಟ್ಟಣ.
ನಿಂಬು ಕೊಡೋಣ, ನಿಂಬು
ಲೆಮನ್ ಕಟ್ ಮಾಡಿ.
ನಿಂಬು ಕೊಡ. ಏನ್ ಬೇಕು? ಯಾಕೆ ಒಣ ತಿನ್ನಕತ್ತಿ? ಉಳ್ಳಾಗಡ್ಡಿ ಹಾಕ್ಸ್ಯಾರ ಏಣ? ಏ ಅಣ್ಣ ಉಳ್ಳಾಗಡ್ಡಿ ಹಾಕಣ ಇಲ್ಲಿ.
ಹಾ ಅಣ್ಣ ಕೊಟ್ಟಣ.
ಏನಣ್ಣ ನೀನು?
ರೋಪ್ ಹಾಕೋ.
ಒಂದ್ ನಿಂಬೆ ಹಣ್ಣು ಹಾಕೋಣ.
ಹಾ ಲಿಂಬೆಹಣ್ಣು ಕೊಡು.
ಒಂದ್ ಸ್ವಲ್ಪ ಉಪ್ಪು ಕಡಿಮೆ ಆಗಿರ್ತೈತಿ ನೋಡೋಣ, ಉಪ್ಪು ಹಾಕ.
ಹಾ ಆಯ್ತಣ್ಣ ಆಯ್ತು.
ಉಳ್ಳಾಗಡ್ಡಿ ಹಾಕು ಅಣ್ಣ. ಎಷ್ಟು ಹೊತ್ತು ಹೇಳ್ಬೇಕು ನಿನಗ?
ಏ ಹಾಕು ಈರುಳ್ಳಿ ಹಾಕಿ.
ಹಾಕು ಹೋಗಪ್ಪ. ಏನ್ ಮನೇಲಿ ಹಾಕ್ದಂಗ್ ಮಾಡ್ತೀಯ? ನಾವ್ ರೊಕ್ಕ ಕೊಡಲ್ಲ ನಿನಗ.
ಏ ನಿಮ್ಮ ನಿಮ್ಮ ಅಜ್ಜನ ಅಂಗಡಿ ಮಾತಾಡ್ತಿಲ್ಲ ಮಾರ್ರೆ.
ಏ ಅಣ್ಣ ಹಾ ಆಯ್ತಣ್ಣ, ಹಾಕ್ತೀನಿ ಹಾಕ್ತೀನಿ ಅಣ್ಣ, ಹಾಕ್ತೀನಿ ಹಾಕ್ತೀನಿ ಹಾಕ್ರಿ ಈರುಳ್ಳಿ ಹಾಕು ನೋಡಿ.
ಏ ನಿಮ್ಮ ಅಜ್ಜನ ಏನ್ ಚೆನ್ನಾಗ್ ಮಾಡ್ತಿಲ್ಲ ಮಾರ್ರೆ.
ನಮ್ಮ ಅಜ್ಜ ಸ ಇಲ್ಲ ಅಣ್ಣ, ಇದ್ರ ಹಾಕ್ತಿದ್ದ, ಈಗ ಸದ್ಯ ನಾನ ಇದೀನಿ ಅಣ್ಣ, ಹಾಕ್ತೀನಿ
ಅಲ್ಲ
ಇಲ್ಲ ಅಂದ್ರೆ ಏನ್ ಮಾಡೋಣ?
ಏನ ತಂದ ಹಾಕ.
ಮತ್ ನೀವ್ ಹಾಕ್ರಿ.
ಅಣ್ಣ. ಅಣ್ಣ ಚೆನ್ನಾಗಿ ಮಾತಾಡ್ರಣ್ಣ.
ಅಲ್ಲ ಉದ್
ಚೆನ್ನಾಗಂದ್ರೆ ಹೆಂಗ್ ಮಾತಾಡ್ಬೇಕು ನಾವು?
ಹಾ ಓಕೆ ಅಣ್ಣ, ಹಾಕ್ತೀವಿ ಅಣ್ಣ, ಹಾಕ್ತೀವಿ.
ನಾವೇನ್ ಕಲ್ ಕೊಟ್ಟಕ್ಕೆ ನಿಮ್ಗೆ ರೊಕ್ಕ ಕೊಟ್ಟಕ್ಕಿಪ್ಪ.
ಆಯ್ತಣ್ಣ ಆಯ್ತಣ್ಣ ಹಾಕ್ತೀವಿ.
ಇಂತ ಉದ್ರಿ ಮಾತಾಡ ಮಾತಾಡ್ತೀನಿ ನೋಡಪ್ಪ, ಕೆಲ್ಸ ಇಲ್ಲ.
ಹಾ ಏ ಹಾಕ್ತೀವಣ್ಣ. ಮತ್ತೇನ್ ಬೇಕೇನ್ರಿ ಅಣ್ಣ?
ಚಿಕನ್ ಹೇಳ ಒಂದ್ ತಾಸ ಹತ್ರ ಅನ್ನ ಕೊಡಲ್ಲ.
ಮತ್ತೇನ್ ಬೇಕು ಮತ್ತೇನ್ ಅನ್ನೋದಾತಪ್ಪ.
ಹಾ ಅಣ್ಣ, ಏ ಬಂದೇ ಬಿಡ್ತಾಣ, ನೋಡ್ರ ನೋಡ್ರಣ್ಣ ನೀವು.
ಏನ್ ಹಾಕಲ್ಲ, ನಾವು ಕೇಳಿದ ಹಾಕಲ್ಲಿ.
ಏ ಕೊಡ್ತೀಯ ಅದು ಹೋಗ್ಕೊಂಬರ್ರ, ಬರೇ ಇನ್ನ ಇನ್ನ ಹೇಳ್ತಿಲ್ಲ.
ರೈಸ್ ಅಷ್ಟೇ ತಿಂತಿಲ್ಲ, ಚಿಕನ್ ಎದಕ್ಕೆ ಐತಿ?
ತಿನ್ರಿ ನೀವು ನೀರು
ಏ ತಿನ್ನು ತಿನ್ನು. ನೀರ್ ತಂಬರೋ ನೀರು ಯಾವತ್ತಾತ
ಏ ನೀರ್ ಹೇಳಿ
ಏ ನೀರ್ ಕೊಡ್ರಿ,
ನೀರಿಲ್ಲ ಏನಿಲ್ಲ.
ಯಾವತ್ತ? ಏ ಅಣ್ಣ ನೀರ್ ಹೇಳಿ ಯಾವತ್ತ? ಮೆಣಸಿನ್ಕಾಯಿ ಕೊಳ್ಳಿಲ್ಲ, ಉಳ್ಳಾಗಡ್ಡೆ ಕೊಳ್ಳಿ. ಏ ನಿಂದ ಏನ ನೀನು ಅವ ನಿನ್ನ
ಕೊಡ್ರಿ ಸರ್, ಕೊಡ್ರಿ. ಮೆಣಸಿನ್ಕಾಯಿ ಈರುಳ್ಳಿ ಕೊಡ್ರಿ, ಕಟ್ ಮಾಡ್ರಿ.
ನಾವೇನ್ ಕಬಾಬ್ ಖಾರ ಹಾಕಂತ ಹೇಳಿದ್ವಿ ನಿನಗೆ.
ಅರ್ಧ ಕೆಜಿ ಆಯ್ತು ಉಳ್ಳಾಗಡ್ಡಿ.
ಈ ನಮ್ನೆ ಹಾಕಿ ಖಾರ ಗೊತ್ತಾಗಲ್ಲ ನಿನಗ.
ಮಸ್ತ್ ಆಗೈತಣ್ಣ, ಊಟ ಮಾಡ್ರಿ, ಸಂಭಾಳ್ಸ್ಕೋರಿ.
ಏ ನಮ್ಮ ಮನೆಗೆ ಈರುಳ್ಳಿ ತಂಬರು.
ತಗೊಂಬಾರಯ್ಯ ಎಷ್ಟ ಹೇಳಿ ನಾನು
ಏನ್?
ಅವ್ರು ಹೇಳಿದ ನಾಲ್ಕು ಪ್ಲೇಟ್ ಹಾಫ್ ರೈಸ್.
ಹಾ
ಹಾ, ಈರುಳ್ಳಿ ಅರ್ಧ ಕೆಜಿ ಹೋಗಿತ್ತಣ್ಣ.
ಏ ಇರ್ಲಿ, ಕಟ್ ಮಾಡಿ ಕೊಡು ಕೊಡು, ತಿನ್ಲಿ, ಊಟ ಮಾಡ್ಲಿ, ಕೊಡವ್ರಿ.
ಹಿಂಗ್ ಮಾಡಿದ್ರೆ ಹೆಂಗಣ್ಣ?
ನಮ್ ಧರ್ಮನ ಅದು ಊಟ ಮಾಡ್ಸೋದು ಹಸಿದು ಬಂದವ್ರಿಗೆ.
ನಮ್ಮ ಹುಡ್ರು ಕೆಜಿ ಗಟ್ಲೆ ಈರುಳ್ಳಿ ತಿನ್ನಕತ್ತಾರ, ಲೀಟಿ ಬಂದಾರ ಕೊಟ್ಬಿಡ್ರಿ ಸುಮ್ಮನೆ.
ಹಾ ಕೊಡು ಕೊಡೋವ್ರಿಗೆ.
ನಾವು ನಂಗ ಒಂದ್ ರೊಕ್ಕ ಕೊಡ್ಬೇಕಿವ, ಇಷ್ಟು ತಗೊಂಡ ಹಾಕ್ಬೇಕಂತಿರಲ್ಲ.
ಆಯ್ತಣ್ಣ, ಆಯ್ತ್ರಿ, ಊಟ ಮಾಡ್ರಣ್ಣ. ಏ
ಏ ಪ್ಲೇಟ್ ತೆಗಿಯೋ, ಇನ್ ಪ್ಲೇಟ್ ತೆಗಿಯೋ.
ಪೇಪರ್ ಇದ್ರೆ ಕೊಡ.
ತಮ್ಮ ತಮ್ಮ ಸ್ವಲ್ಪ ಟವಲ್ ತಮ್ಮ ಇಲ್ಲ.
ಹಾ ಅಣ್ಣ ತೋರಣ್ಣ,
ಯಾವ ತಂಬ
ಪೇಪರ್ ಇಲ್ಲ.
ಆ ಪೇಪರ್ ಐತಣ್ಣ, ಕಚರ
ಟಿಶ್ಯೂ ಪೇಪರ್ ಕೊಡ ನಮ್ಮ ಹುಡುಗರಿಗೆ.
ಅಣ್ಣ.
ಹಾ ಬಿಲ್ ಎಷ್ಟಾಯ್ತು ಹೇಳ.
ಯಾವ್ದು ರದ್ದಿ ಪೇಪರ್ ಕೊಟ್ಟಿ? ಟಿಶ್ಯೂ ಇಲ್ಲ.
ಏ ಅದಣ್ಣ ತೋರಣ್ಣ. ಹ್ಮ್ ಬಿಲ್ ಎಷ್ಟು ಬಿಲ್?
ಬಿಲ್ ಎಷ್ಟಾಯ್ತು?
ಹಾ ಅಣ್ಣ, ಒಂದೂರ ಐವತ್ತು ರೂಪಾಯಿ ಆತಣ್ಣ.
ಒಂದೂರ ಆಯ್ತಾ?
ಹಾ ನೂರ ಐವತ್ತಣ್ಣ.
ಏನ್ ಫೋನ್ ಪೇನಾ ಗೂಗಲ್ ಪೇನಾ?
ಅಣ್ಣ ಫೋನ್ ಪೇ ಗೂಗಲ್ ಪೇ ಯಾ ಏನ್ ಮಾಡಿದ್ರು ಬರ್ತಾನ?
ನೆಟ್ವರ್ಕ್ ಇಲ್ಲ ಅಣ್ಣ.
ಏ ಬರ್ತಾನ, ತಗೋರಣ್ಣ. ಇಲ್ಲ ಐತ್ ನೋಡ್ರಿ, ಮಾಡ್ರಿ
ಹೇಳ್ರಿ, ನೀವೇ ಹೇಳ್ತೀರಿ.
ಮಾಡ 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 ಏಟಾತ್ ನೋಡ.
ಏ ಬರೀ ಇಪ್ಪತ್ತು ರೂಪಾಯಿ ಆಗತ್ತೆ. ನಿನ್ ಕಡೆ ಎಷ್ಟೈತಿ?
ಏನಂತ ಯಾಕೆ ಏನಿಲ್ಲ, ಇವತ್ತು ಹಂಗ ಬಂದ್ಬಿಟ್ಟೆ ನಾನು.
ನನ್ ಕಡೆನೇ ಇಲ್ವಾ?
ಯಾಕ್ರಾರ ನನ್ ಯಾಕಂತ್ರ ಇಲ್ಲ ಲೋಪ, ಖಾಲಿ ಬಂದ್ಬಿಟ್ಟೆ
ಏ ನೀವು ನೋಡ್ರು ಫೋನ್ ಪೇ ನಿನ್ ಕಡೆ ಏನಿಲ್ಲ.
ಇಲ್ಲ, ನೀನ ಕರ್ಕೊಂಬಂದೆ ಅಲ್ವಾ ಮರ?
ನಾನಂತ್ರ ಇವತ್ತ. ನಿಮ್ಮ ಅಪ್ಪನ
ಇಪ್ಪತ್ತು ರೂಪಾಯಿ ಆಯ್ತು. ಎಲ್ಲರದ್ದು ಸೇರಿ ಕೌಂಟ್ ಮಾಡ್ರಿ, ಎಷ್ಟೆಷ್ಟು ಆಕತ್ ನೋಡೋಣ.
ನಮ್ ಯಾಕಂತ ಏಟಿಲ್ಲಪ್ಪ, ನೀ ಕರ್ದೆ ಅಂತಂದ್ ಬಂದೀವಿ ನಾವು.
ಕ್ಯಾಶ್ ಏನಿಲ್ಲ, ಫೋನ್ ಪೇದಾನ ಇಲ್ಲ.
ಏನಿಲ್ಲ, ನಾವು ಫೋನ್ ಪೇನ ಯೂಸ್ ಮಾಡಲ್ಲ.
ಹೇಳ ಹೇಳ, ಇಲ್ಲೇ ಹೋಗಿ ಬರ್ತೀವಿ ಅಂತ.
ಹೇಳ ನಮಗೇನು ಕೊಡ್ತೀವಿ ತಗೋ, ಕೊಡ್ತೀವಿ.
ಏ ಸುಮಾರು ಆವಾಜ್ ಹಾಕಿ ರೋಪ್ ಹಾಕಿ ತಗೊಂತ ಏನಿಲ್ಲ
ಯಾಕೆ ಬರ್ತೀರಿ?
ಕೊಡೋದಲ್ಲ. ನಾವ್ ಇಷ್ಟೊತ್ತನ ಆವಾಜ್ ಹಾಕಿ ಆ ಪಗಿರಸ್ತಿಂದ ಅರ್ಧ ಕೆಜಿ ಉಳ್ಳಾಗಡ್ಡಿ ತಿಂದು ಬಿಡ್ತಾನ ನಮ್ಗೆ.
ಏ ಏನ್ ಮಾಡ್ತಾನ ತಗೋರು, ಹೇಳ ಕೊಡ್ತೀವಿ.
ಹೊಳ್ ಬಂದು ಕೊಡ್ತೀವಿ ಅಂದ.
ಏನ್ ನೂರ ಐವತ್ತು ರೂಪಾಯಿ ಬಾಳ ನಮ್ಗ, ಎಲ್ಲೇ ಬಿಸಾಕ್ತಿವಿ, ಕೊಡ್ತೀವಿ ಅಂತಂದ್ ಹೇಳು.
ಸುಮ್ಮರು ಮೊದ್ಲಾಕ ರೊಕ್ಕಿಲ್ಲ ಅಂತ ಒದ್ದಾಡಿ ಮತ್ತೆ ಆವಾಜ್ ಹಾಕ್ಬೇಡ, ಮತ್ತೆ ಬರ್ತಾನ.
ಅಣ್ಣ.
ಮಾತಾಡೋ ದೊಡ್ಡ ದೊಡ್ಡ ಮಾತಾಡ.
ಹಾ ನೂರ ಐವತ್ತು ರೂಪಾಯಿ ಕೊಡ್ರಣ್ಣ.
ಕೊಡ್ತೀರ ನಾವು ಸ್ವಲ್ಪ
ಹಾ ಆಯ್ತು
ಸ್ವಲ್ಪ ತಡಿವ, ಏನ್ ಹಂಗ ಹೋಗ್ತೀವಿ ನಾವು?
ಸ್ಕ್ಯಾನ್ ಆಗಲ್ಲ ಕಾಯ್ತದೀನಿ.
ಆಯ್ತಣ್ಣ, ಆಯ್ತು.
ಏ ತೆಗಿರೋ ಮರಿ ಮತ್ತೆ ಹಾಕಿರ್
ಈಗ ಹೋಗ್ಬಿಡ್ತಾರ ಸುಳ್ಳು ಹೇಳ್ತಿದ್ದೇವ ನೀನ್.
ಇನ್ನ ನೋಡು ನೋಡು
ಬರ್ರಿ ಅಣ್ಣ, ಬರ್ರಿ ಬರ್ರಿ. ಎಗ್ ರೈಸ್ ಎಷ್ಟು ಬೇಕ್ರಿ ಅಣ್ಣ?
ನೋಡ್ರ
ಬರ್ರಿ ಅಣ್ಣ, ಬರ್ರಿ.
ಇಲ್ಲ, ಅಲ್ಲಿ ಹೋಗಿ ಇಸ್ಕೊಂಬರ್ತೀವಿ.
ನಮ್ ಕಡೆ ನಂತರ ಇಲ್ಲಪ್ಪ.
ನೀವು ಇಲ್ಲೇ ಇರ್ರಿ, ಹೋಗಿ ಇಸ್ಕೊಂಬರ್ತೀವಿ ನಾವು. ಹೋಗಿ
ಏ ತಮ್ಮ ಬಾ ಈ ಕಡೆ ಕುಂದ್ರ
ಹೋಗಿ ತಂದು ಕೊಡ್ತೀವಿ ತಡಿ, ಇಲ್ಲೇ ಬರ್ತೀವಿ.
ಕುಂದ್ರ.
ಕೊಟ್ಟಿವಲ್ರಿ ಬರ್ರಿ ಇಲ್ಲೇ, ನಾವೇನ್
ಹಾ
ಎಲ್ಲಿ ಯಾರನ್ನ ಬಿಡದ, ಯಾರು ಹೋಗೋದೋಡ, ಯಾರು ಕುಂದ್ರೋದ್ ಬೇಡ.
ಹೋಸ್ರು ಹೊಂಟಿವನು?
ಸುಮ್ಮನೆ ಕುತ್ಕೋಲೆ, ಕುಂದ್ರ.
ಬರ್ರಿ ನಡು, ಬಿಸ್ಕೊಂಡ್ ಬರ್ತೀವಿ.
ಏಯ್ ಬರ್ರಿ.
ಬಿಡೋಣ ಹುಡ್ರಿಗೆ ಬೈಸ್ಕೊಂಬರ್ತಾರ ಅವ್ರು.
ಕುಂದರಲ್ಲಿ.
ಇವನ ನೋಡ್ರಿ ನಮ್ಮ ಮಾಲಕ್ ಕಟ್ಟಿ ಹಾಕ್ರಿ ಇವನ. ನಾವ್ ಇಸ್ಕೊಂಬರ್ತೀವಿ, ಇಲ್ಲೇ ಕೂತ್ಕಪ್ಪ ನೀ. ನಾವ್ ಇಸ್ಕೊಂಬರಂ ಬರ್ರಿ.
ನೀವು ತಿಂದ್ರಿಲ್ಲ?
ಹಾ, ನಾವ್ ಇಸ್ಕೊಂಬರ್ತೀವಿ, ತಿಂದಿವಿ.
ತಿಂದಿರಲ್ಲ?
ಹಾ
ಏ
ಅಲ್ಲ, ಅದನ್ನಲ್ಲ, ನಮ್ಮ ಹುಡುಗ
ಇಸ್ಕೊಂಬರ್ತಾನ ಬಿಡೋಣ
ಅಲ್ಲಿ ಕುಂದ್ರಿ ಸರ್, ಆರಾಮ್ ಕುಂದ್ರಿ.
ಅದಾನ, ಕೊಡ್ತಾನ, ರೊಕ್ಕ ಕೊಡ್ತಾನ, ರೊಕ್ಕ ಐತೆ.
ಅವ್ನ್ ಬಿಟ್ಟು ಹೊಂಟಿವಲ್ಲ ನಾವು, ಇಸ್ಕೊಂಬರ್ತೀವಿ.
ಏ ಬೇಡ, ಕುತ್ಕೋರಿ ಸರ್, ಕುತ್ಕೋರಿ, ಒಂದ್ ನಿಮಿಷ ಕುತ್ಕೋರಿ.
ಹೇಳಿ ಹೇಳಿ.
ಯಾರ ಏನಾತ್ರಿ ಕೇಳಿ ಹೋಗೋಣಂತ. ನೋಡುವ ನೋಡುವಪ್ಪ,
ಅಣ್ಣ, ಅಲ್ಲಿ ಹೋಗಿ ಇಸ್ಕೊಂಬರ್ತಾರ ನಮ್ಮ ಫ್ರೆಂಡ್ಸ್ ಅದಾರ ಹುಡ್ರಿ ಹುಡುಗರ ಕಡೆ.
ಏ ಇಲ್ಲಣ್ಣ, ದುಡ್ಡು ಕೊಟ್ಟ ಹೋಗ್ಬೇಕಣ್ಣ.
ಅಲ್ಲ, ಕೊಡ್ತೀವಲ್ಲ, ಹೋಗಿ
ಇವ್ರನ್ನ ಇಲ್ಲೇ
ಏ ಇಲ್ಲಣ್ಣ,
ಇಸ್ಕೊಂಬಂದ್ ಕೊಡ್ತೀವಿ.
ಬಿಟ್ಟು ಹೋಗ್ತೀವಲ್ಲ ಇವ್ರನ್ನ.
ಏ ಇಲ್ಲಣ್ಣ, ಆ ರೀತಿ ಇಲ್ಲಣ್ಣ.
ಅವನು ಫೋನ್ ಪೇದಲ್ಲಿ ಐತೆ ಅಂತ ಬಂದಿದ್ದ, ಫೋನ್ ಪೇದಾಗ ನೆಟ್ವರ್ಕ್ ಇಲ್ಲ, ಬರವಲ್ದದ.
ಹ್ಮ್
ಏ ಇಲ್ಲಣ್ಣ, ದುಡ್ಡು ಕೊಟ್ಟ ಹೋಗ್ರಿ.
ನಿನಗೆ ದುಡ್ಡು ಬೇಕಿಲ್ಲ, ನಾನ್ ತಂದು ಕೊಡ್ತೀನಿ.
ಏ ಇಲ್ಲಣ್ಣ, ಏ ಇಲ್ಲಣ್ಣ, ದುಡ್ಡು ಕೊಟ್ಟ ಹೋಗ್ಬೇಕಣ್ಣ, ದುಡ್ಡು ಕೊಟ್ಟ
ಒಂದ್ಸಲ ನಮ್ಮ ಹುಡುಗನ ಒಬ್ಬ ಕಳ್ಸು, ಹೋಗಿ ಇಸ್ಕೊಂಬರ್ತಾನ.
ಅರ್ಥ ಆಗತ್ತೆ ನಿಮ್ಗ ನಿನ್ಗ ಒಮ್ಮೆ ಹೇಳಿದ್ರ.
ಹೋಗ್ಬೇಕು. ಏ ಇಲ್ಲಣ್ಣ, ದುಡ್ಡು ಕೊಡ್ಬೇಕಣ್ಣ.
ಅಲ್ಲ ತಿಂದೇವೆ, ದುಡ್ಡು ಕೊಡ್ತೈತಿ ತಡಿ ಅಣ್ಣ, ಒಬ್ಬರು ಕಳ್ಸು, ತಮ್ಮನ್ ಕೊಡ್ತಾರ.
ಏ ಯಾರಿಗ್ ಕಳ್ಸ್ಬೇಕಣ್ಣ? ಇಲ್ಲಿ ನೋಡಿದ್ರ ಒಬ್ರ ಅದಾರ, ನೋಡಿದ್ರ ಸಿಕ್ಕಾಪಟ್ಟೆ ರಸ್ ಆಗತೈತೆ ಅಂಗಡಿ.
ನಿಮ್ ಹುಡುಗನ ಅಲ್ಲ ಅಣ್ಣ, ನಿಮ್ ಹುಡುಗನ ಯಾಕೆ ಕಳಿಸ್ತಿ? ನಮ್ಮ ಹುಡುಗನ್ ಕಳ್ಸಣ್ಣ, ಹೋಗಿ ಇಸ್ಕೊಂಬರ್ತಾನೆ. ಇಲ್ಲಿ ಫ್ರೆಂಡ್ಸ್ ಅದ್ರ.
ನಾವ್ ಹೋಗಿ ಇಸ್ಕೊಂಬರ್ತೀವಿ ಬಿಡುವಪ್ಪ.
ಏ ಕುಂದ್ರ, ಕುತ್ಕೋ, ಕೆಳ ಕುಂದ್ರು.
ಯಾಕೋ ಇಸ್ಕೊಂಬರ್ತೀವಿ ಅಂದ್ರೆ ಗೊತ್ತಾಗತ್ತಿಲ್ಲ.
ನೀವೆಲ್ರು ಹೋಗ್ಬಿಟ್ರ ನನ್ಗೆ ಯಾರು ದುಡ್ಡು ಕೊಡ್ತಾರ?
ಏ ಕುಂದ್ರಿಸೋಕಿವಲ್ಲ ನಾವು, ಎಲ್ರು ಯಾರು ಹೊಂಟ್ರ?
ಅಯ್ಯೋ ನಿಮ್ ನಾಟಕ ನನಗೆಲ್ಲ ಗೊತ್ತೈತಿ, ದುಡ್ಡು ಕೊಟ್ಟು ಹೋಗ್ರಿ. ಫಸ್ಟ್ ದುಡ್ಡು ಕೊಡ್ರಿ, ಆಮೇಲೆ ಮುಂದೋಗ್ರಿ. ಹಾ
ಏ ಹೋಗ ನಿಮ್ಮ ಅಪ್ಪನ. ಏ ಕೊಡುವ, ಕರ್ಕೊಂಡ್ ಬಂದಿದ್ದೆ.
ಏ ಇಸ್ಕೊಂಬರಕ ಬಿಡೋಲ್ಲ ಏನ, ನಾನು ಎಲ್ಲಿ ತಕೊಳ್ಳಿ ಅದ ಅಂತ ತಿಂದತಿ.
ದುಡ್ಡು ಕೊಡ್ರಿ ಅಣ್ಣ. ನೀವೇನಾದ್ರೂ ದುಡ್ಡು ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮನ್ನೆಲ್ಲರನು ಕುದಿಯೋ ಎಣ್ಣೆಯಲ್ಲಿ ಚಿಕನ್ ಹಾಕದಂಗ ನಿಮ್ಮನ್ನೆಲ್ಲರನ್ನ ಹಾಕಿ ಕದ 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 ಕುದಿಸ್ಬಿಡ್ತೀನಿ.
ಕೊಡ್ಲಿಲ್ಲ ಅಂದ್ರ ಅದಿಲ್ಲ ಅದು, ನಾವ್ ಕೊಡ್ತೀವಿ ಬಿಡು.
ಹಾ ಹಾ ಕೊಡ್ರಣ್ಣ, ಕೊಡ್ರಿ.
ಹಾ ಹಾಕು ಹಾಕು
ನಮ್ಮ ಹತ್ರ ಅಂತ್ರ ದುಡ್ಡು ಅಂತ್ರ ಇಲ್ಲ, ನಿಮ್ಮ ನಿನ್ ಕಡೆನೂ ಇಲ್ಲ, ನನ್ನ ಕಡೆನೂ ಇಲ್ಲ. ಈಗ ಒಂದ್ ಕೆಲಸ ಮಾಡ್ಬಿಡೋಣ, ನಮ್ಮ ದೋಸ್ತು ಫೋನ್ ಮಾಡ್ಬಿಡೋಣ.
ನಮ್ಮಂಗೆ ನೀವು ಆಗ್ಬೇಡ್ರಿ ಅಂತ ಹೆತ್ತೋರ್ ಬೈದ್ ಮೇಲೆ ಬುಕ್ ಹಿಡ್ದೋರ್ ನಾವು.
ಇಲ್ಲೇ ನಮ್ಮ ಕುಮಾರಣ್ಣನ ಎಗ್ರೆಸ್ ಅಂಗಡಿ ಬಾ ಅಂತಂದು ಹೆಸರು ಹೋದ್ರೆ ಬಂದ್ಬಿಡ್ತಾನ, ಏನಾರ ಮಾಡೋಣ.
ಓದು ಅಂದ್ರೇನು ಅಂತ ಗೊತ್ತಿರದೆ ಇರೋ ಕುಟುಂಬದಲ್ಲಿ ಹುಟ್ಟಿದ್ರು ಬದುಕಲ್ಲಿ ಗೆಲ್ಬೇಕು ಅನ್ನೋ ಹಠ ತೊಟ್ಟೋರ್ ನಾವು.
ಅದನ್ನಾರ ಮಾಡು, ಫೋನ್ ಮಾಡಿ ಫೋನ್ ಮಾಡಿ.
ಫ್ಯಾಂಟಸಿ ಲೋಕ ನಮಗ್ ಗೊತ್ತಿಲ್ಲ, ನಾನೇನ್ ಕೆಲ್ಸ ಮಾಡ್ತೀನಿ ಅಂತ ಹೇಳೋಕೆ ನಮ್ಮಪ್ಪ ಬರಲ್ಲ. ಇಲ್ದೇ ಇರೋ ಕನಸುಗಳ ರೆಕ್ಕೆ ಕಟ್ಕೊಂಡು,
ಹಲೋ ದೋಸ್ತ, ಎಲ್ಲಿದೆ?
ಇಲ್ದೇ ಇರೋ ಭರವಸೆನ ಜೇಬಲ್ಲಿಟ್ಕೊಂಡು ತಿರ್ಗಾಡಿದ್ರು.
ಹೌದಾ, ಇಲ್ಲೇ ಹೆಸರು ರೋಣ್ಯಾಗ ಕುಮಾರಣ್ಣನ ಎಗ್ರೆಸ್ ಅಂಗಡಿ ಐತಲ್ಲ, ಮಸ್ತ್ ಮಾಡ್ಯಾನ ಎಗ್ರೆಸ್.
ಹೆಜ್ಜೆ.
ಎಲ್ರು ಇಲ್ಲೇ ಇದ್ವಿ, ನೀನು ಬಂದ್ಬಿಡ ಇಲ್ಲೇ.
ಹೌದಾ, ಬರ್ತೇನೆ ತಡಿ.
ನಮ್ ದೋಸ್ತ್ ಬರ್ತಾನ, ಎಗ್ ರೈಸ್ ತಿನ್ನಿಸ್ತಾನ. ನಾವ್ ತಿಂದ ಮೇಲೆ ಅಷ್ಟು ಅದನ್ನೇ ದುಡ್ಡು ಕೊಡ್ತಾನ. ಕೇ ಹೋ
ದೋಸ್ತ.
ಆರಾಮದಿಲ್ಲೋ?
ಆರಾಮ್.
ಆರಾಮ್ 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 ಆರಾಮ್.
ಏಯ್ ನಮ್ ದೋಸ್ತ ಒಂದ್ ರೈಸ್ ಹಾಕ.
ಹಾಕ್ ಹಾಕ್ ಜಲ್ದಿ.
ಯಾವತ್ತದ
ಎಗ್ ರೈಸಿನ ಗತಿ ಈಗ ಬಂತ್ ನೋಡಪ್ಪ.
ಉಣ್ಣು ದೋಸ್ತ, ಮಸ್ತ್ ಇರ್ತಿಲ್ಲ, ತಿನ್ ತಿನ್ನ.
ಏನ ಹಂಗೇನ?
ರೈಸ್
ಆಯ್ತು, ತಿಂತೀನಿ.
ಚಿಕನ್ ಬೇಕನ ಮತ್ತೆ?
ಬೇಡ ಮಾರ್ರೆ, ಹೇಗೋ ತಿನ್ರ
ತಿನ್ಪ, ನಾವ್ ಈಗ ತಿಂದೇವ್, ತಿನ್ನ.
ಏ ನಾವ್ ತಿಂದೀವಿ ದೋಸ್ತ, ನೀ ತಿನ್ನುವ.
ನೀವು ತಿಂದ್ರೇನ ಬಿಟ್ರೇನ, ನಾನ್ ತಿಂತೀನಪ್ಪ.
ಏ ತಿನ್ ತಿನ್ನುವಪ್ಪ,
ಆರಾಮ್ ಬೇಕಾದ್ರೆ ಏನೋ ಚಿಕನ್ ಚಿಕನ್ ಹೇಳೋಣ.
ಕೊಡಕ್ ರೆಡಿ ಆಯ್ತು.
ಇದ್ರಾಗ ಚಿಕನ್ ಹಾಕ್ಯಾರು.
ಹಂಗಂದ್ರ ತಿನ್ ತಿನ್ನ.
ಹೌದಾ, ಇಲ್ಲ ಏನೋ ಸ್ಪೆಷಲ್.
ಚಿಕನ್ ಹಾಕಿರ್ತವ, ಚಿಕನ್ ಹಾಕ್ತಾರ, ನಿನ್ನ ಚಿಕನ್ ಮಾಡ್ತೀವಿ ತೋರ ತಿನ್ನ.
ಕುರಿ ಬಂದ ಹಳ್ಳಕ್ ಬಿತ್ತ.
ಹ್ಮ್ ಬೀಳುತ್ತೆ ಬೀಳುತ್ತೆ, ಬೀಳಬೇಕು.
ಹ್ಮ್
ನಮ್ಮ ಹತ್ರ ಬಂದ್ಮೇಲೆ ನಾವು ಬಿಡ್ತೀವ, ಕುಯ್ದು ಬಿಡ್ತೀವಿ.
ಅಣ್ಣ ಬಿಲ್ ಅಣ್ಣ.
ಏಟಾತು?
ಅಣ್ಣ ನೂರ ಎಂಬತ್ತು ಅಣ್ಣ.
ದೋಸ್ತ ಬಿಲ್ ಕೊಡು.
ಬಿಲ್ ಕೊಡು ದೋಸ್ತ.
ಏ ಕೊಡೋ ಕೊಡೋ, one only one thousand eight ಕೊಟ್ಬಿಡು.
ದೋಸ್ತ ಅಂದ್ರೆ ಇಷ್ಟ ಕೊಡು ಕೊಡು
ಅಣ್ಣ ನೂರ ಎಂಬತ್ತು ರೂಪಾಯಿ ಕೊಡ್ರಿ. ಹಾ ಬರ್ರಿ ಅಣ್ಣ, ಬರ್ರಿ ಬರ್ರಿ. ಹಾ ಒಳ್ಳೆ ಒಳ್ಳೆ ಸ್ಪೆಷಲ್ ಎಗ್ ರೈಸ್ ಬರ್ರಿ ಅಣ್ಣ, ಬರ್ರಿ ಬರ್ರಿ.
ಅಣ್ಣ
ಹಾ
ನನ್ನ ಕಡೆ ದುಡ್ಡಿಲ್ಲ ಅಣ್ಣ, ನಾಳೆ ಕೊಡ್ಲೆ ಅಣ್ಣ?
ತಮ್ಮ ಕುಂದ್ರಲ್ಲಿ ಕುತ್ಕೋ.
ನಾಳೆ ಕೊಡ್ತೀನಿ ಅಣ್ಣ.
ಏ ಕೂತ್ರು ಕುಂದ್ರು.
ಏ ಬರ್ರಿ ಹೋಗಂಬ್ರಿ.
ಏ ಕುಂದ್ರ, ದುಡ್ಡು ಕೊಟ್ಟು ಹೋಗ್ಬೇಕು. ದುಡ್ಡು ಕೊಡ್ರಿ ಫಸ್ಟ್, ದುಡ್ಡು ಕೊಡ್ರಿ,
ಏ ಕೊಡು ದೋಸ್ತ,
ತಡಿ ಒಳಗೆ ಹೋಗಲ್ತ.
ನಿನ್ ಕರ್ಸೈತಿ, ನೀನೇ ಇಲ್ಲ ಅಂತೀಯಲ್ಲ.
ಹಂಗ ಇಟ್ಕೊಂಡು ಕೊಡು.
ಇದು ಬೇಕಾಗಿತ್ತ.
ದುಡ್ಡು ಕೊಟ್ಟು ಹೋಗ್ಬೇಕು. ನೋಡ್ರಿ, ದುಡ್ಡು ಕೊಟ್ಟು ಹೋಗ್ಲಿಲ್ಲಪ್ಪ ಅಂದ್ರೆ ಹಂಗಲ್ಲ ನಿಮ್ನ. ದುಡ್ಡು ಕೊಟ್ಟು ಹೋಗ್ರಿ.
ದೋಸ್ತ ಮಾತಾಡ್ಕೇನನ್ರಿ ನಾವು.
ಉಷ್ಟ್ರು ಸೇರಿ ಒಂದ್ ಕೆಲಸ ಮಾಡೋಣ್ರಿ.
ಏನ್ ಮಾಡೋಣ?
ಏನ್ ಮಾಡೋಣ ಅಂತಂದ್ರೆ ಉಷ್ಟ್ರು ಸೇರಿ ಮುಸುರು ತಿಕ್ಕಿ ಒಳಗಿಟ್ಟು ಹೋಗ್ಬಿಡೋಣ, ಯಾರಿಗೂ ತೋರ್ಸೋದ್ ಬೇಡ. ಹ್ಮ್
ಮತ್ ನಾವ್ ಮಾಡಿರೋ ಕೆಲ್ಸಕ್ಕೆ ಅದನ್ನ ಮಾಡ್ಬಿಡಣ, ಹೇಳ್ಬಿಡಣ ಬಾ.
ಹೇಳ್ಬೇಡಣ
ಹೇಳ್ರಿ
ನಮ್ ಕಡೆ ದುಡ್ಡಿಲ್ಲ ಅಣ್ಣ, ಮುಸ್ರಿ ಇದ್ರ ತಿಕ್ಕು ಹೋಗ್ಬಿಡ್ತೀವಿ ಅಣ್ಣ ಎಲ್ಲಾರು ಸೇರಿ.
ನೋಡಿ,
ಅಣ್ಣ. ನೀರೆಲ್ಲ ಎತ್ಕೊಡೋಣ
ನೀರ್ ಕೊಡು ಬ್ರದರ್, ನೀರ್ ಕೊಡು, ನೀರ್ ಕೊಡು. ಹಾ ಕುತ್ಕೊಳ್ಳಿ, ಇರ್ಲಿ ಕೂತ್ಕೊಳ್ಳಿ. ಫುಲ್ ನೀವೇನ್ ಮುಸ್ರಿ ತಿಕ್ಕದ್ ಬೇಡ, ಕುತ್ಕೊಳ್ಳಿ
ನಾ ಮುಸುರು
ಅಣ್ಣ.
ಕುತ್ಕೊಳ್ರಿ. ನೋಡಿ, ನಿಮ್ಮನ್ನ ಮುಸ್ರಿ ತಿಕ್ಕುವಷ್ಟು ಕಠೋರವಾದ ಮನಸ್ಸು ನಮ್ದಲ್ಲ. ಯಾರೇ ಆಗ್ಲಿ, ನಾವು ದುಡಿತಾ ಇರೋದು ನಮ್ಮ ಜೀವನದ ಹೊಟ್ಟೆಪಾಡಿಗೋಸ್ಕರ. ನೀವು ನಿಮಗ್ ತೋಚಿದ ಹಾಗೆ, ನಿಮಗಿಷ್ಟ ಬಂದಂತ ಹಾಗೆ, ನಮಗೆ ಯಾವ ರೀತಿಯಾಗಿ ಅವಾಚ್ಯ ಶಬ್ದಗಳನ್ನ ಬಳಸಿ ನಮ್ ಜೊತೆ ಮಾತಾಡಿ ನೀವು ಈ ರೀತಿ ನಮ್ಗೆಲ್ಲ ಅವಹೇಳನಕಾರಿ ಮಾಡಿದ್ರೆ ನಾವು ಏನ್ ಮಾಡೋದು ಸರಿ ಅಲ್ಲ? ನೀವು ಮೊದ್ಲೇ ಈ ರೀತಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರೆ ಇಡೀ ನಮ್ ನನ್ನ ಅಂಗಡಿಯಲ್ಲಿ ಇರ್ತಕ್ಕಂತ ಎಲ್ಲಾ ಎಗ್ರೆಸ್ಗಳನ್ನ ಕೊಟ್ಬಿಡ್ತಿದ್ದೆ. ಆದ್ರೆ ನೀವು ಯಾವ ರೀತಿ ಮಾತಾಡಿದ್ರಿ ಅಂದ್ರೆ ಅದು ನಿಮಗೆ ಗೊತ್ತಾಗ್ಬೇಕು. ನೋಡ್ರಿ, ಈ ಎಗ್ರೆಸ್ ಬಂಡಿಯನ್ನ ಇಟ್ಕೊಂಡು ನಾವು ಎಗ್ರೆಸ್ ಮಾಡ್ತಾ ಇದ್ವಿ ಅಂದ್ರೆ ಈ ಎಗ್ರೆಸ್ ಬಂಡಿನೇ ನಮಗ್ ದೇವ್ರು, ಇದೇ ನಮ್ಗೆ ಅನ್ನ ಕೊಡೋದು. ಇದರಿಂದನೇ ನಮ್ಮ ಮನಿ, ನಮ್ಮ ಮಕ್ಕಳ ಮನೆತನ, ನಾವು ನಮ್ಮ ಮನೆತನ, ನಮ್ಮ ಮಕ್ಕಳು, ನಮ್ಮ ಮಕ್ಕಳ ಎಜುಕೇಶನ್ ಪ್ರತಿಯೊಂದು ಕೂಡ ಎಲ್ಲವೂ ಕೂಡ ಇದರಲ್ಲೇ ನಡೀತಾ ಇರೋದು. ಯಾವತ್ತೂ ಕೂಡ ಯಾವುದೇ ವ್ಯಾಪಾರನ ವ್ಯಾಪಾರಸ್ಥರನ್ನ ಯಾವಾಗ್ಲೂ ಕೂಡ ಕೀಳಾಗಿ ನೋಡ್ಬೇಡಿ ಪ್ಲೀಸ್. ದಯಮಾಡಿ ಹೇಳ್ತೀನಿ, ನಿಮ್ ಕಡೆ ದುಡ್ಡಿಲ್ಲ ಅಂದ್ರೆ ಇವತ್ತಿಲ್ವಾ ನಾಳೆ ಕೊಡಿ, ನಾಳೆನೂ ಕೊಡಕ್ಕಾಗಲ್ಲ ಅಚ್ಚಿ ನಾಡಿದ್ ಕೊಡಿ. ನಿಮ್ ಕಡೆ ದುಡ್ಡಿದ್ದಾಗ ಬಂದ್ ಕೊಡಿ, ನಾ ಏನ್ ಬೇಡನಲ್ಲ. ಆದ್ರೆ ಈ ರೀತಿ ರೋಪ್ ಹಾಕಿ ಧಮಕಿ ಹಾಕಿ ಎಲ್ಲೂ ಮಾಡಕ್ ಹೋಗ್ಬೇಡಿ ದಯಮಾಡಿ ಪ್ಲೀಸ್.
ಆಯ್ತಣ್ಣ, ತಪ್ಪಾಯ್ತಣ್ಣ.
ಅಣ್ಣ ಸಾರಿ ಅಣ್ಣ, ಅಣ್ಣ ಸಾರಿ
ಓಕೆ, ಇರ್ಲಿ ಇರ್ಲಿ, ಹೋಗಿ ಹೋಗ್ ಬನ್ನಿ, ಹೋಗ್ ಬನ್ನಿ.
ಅಣ್ಣ, ಸಾರಿ ಅಣ್ಣ, ಅಣ್ಣ ಬರ್ತೀವಿ ಅಣ್ಣ, ಅಣ್ಣ ಬರ್ತೀವಿ.
ಸರಿ ಸರಿ ಸರಿ, ಓಕೆ ಓಕೆ, ಸರಿ ಸರಿ, ಮತ್ತೆ ಬನ್ನಿ ಅಣ್ಣ, ಎಗ್ ರೈಸ್ ತಿನ್ಲಿಕ್ಕೆ ಬರ್ರಿ ಅಣ್ಣ, ಬರ್ರಿ ಅಣ್ಣ.
ಏ ಹೋಗೋಣ. ಏ ಸಾಕ್ ಬಿಡು ಮರೆ. ಆಕ್ಚುಲಿ ಆತ ಆತನ ಹೇಳಿದೆ ಕರೆಕ್ಟು.
ಕರೆಕ್ಟಾ?
ನಾವು ಹೆಂಗ್ ಬೇಕಾದ್ರೆ ಕೂಡ್ದು ತಿಂದು ಹಂಗ್ ಹಂಗ್ ಮಾತಾಡಬಾರ್ದಾಗಿತ್ತು.
ಹ್ಮ್.
ನಮ್ದ
ನೀವು ಆದ್ರೆ ಹೆಂಗ್ ಬೇಕಾದ್ರೆ ಮಾತಾಡಿದ್ರಂತ
ಆತ್ಮ ಏನೇನ ಮಾತಾಡ್ಬಿಟ್ಟ.
ಹೌದಪ್ಪ, ನಮ್ದು ತಪ್ಪಾಗೈತಿ. ಇನ್ನೊಮ್ಮೆ ಯಾರಿಗೆ ಆ ತರ ಮಾತಾಡೋದ ಬ್ಯಾಡ ನಾವು.
ಸ್ವಲ್ಪ ತಿರುಗಿ ಮಾಡ್ರಿ.